ಪ್ರತಿ ಕಾಲದಲ್ಲೂ ದಾನ, ಕರುಣೆ ಮತ್ತು ಧರ್ಮವನ್ನು ಅನುಸರಿಸಿದ ಕೆಲವೇ ವ್ಯಕ್ತಿಗಳು ಇರುತ್ತಾರೆ. ಬುದ್ಧನ ಕಾಲದಲ್ಲಿ ಅಂಥ ಒಂದು ಅಜರಾಮರ ಹೆಸರು ಎಂದರೆ ವಿಶಾಖೆ. ಅವಳು ತನ್ನ ಧರ್ಮನಿಷ್ಠೆ, ಅಚಲವಾದ ಭಕ್ತಿಯಿಂದ ಬೌದ್ಧ ಇತಿಹಾಸದಲ್ಲಿ ಅಚ್ಚಳಿಯದ ಗುರುತು ಬಿಟ್ಟಳು. ಬುದ್ಧನು ಸ್ವತಃ ಅವಳ ದಾನವನ್ನು ಮೆಚ್ಚಿಕೊಂಡಿದ್ದನು. ಇಂದಿನ ಕಥೆಯಲ್ಲಿ ನಾವು ಬುದ್ಧ ಮತ್ತು ವಿಶಾಖೆಯ ಅಸಾಮಾನ್ಯ ಭೇಟಿಯನ್ನು ಕೇಳೋಣ. ಮಗಧ ದೇಶದಲ್ಲಿ ಜನಿಸಿದ ವಿಶಾಖೆ ಚಿಕ್ಕ ವಯಸ್ಸಿನಲ್ಲೇ ಬೌದ್ಧ ಧರ್ಮದ ಬಗೆಗಿನ ಶ್ರದ್ಧೆಯನ್ನು ಹೊಂದಿದ್ದಳು. ಅವಳ ತಂದೆ ಸುಪ್ರಭ ಎಂಬ ಶ್ರೀಮಂತ ವ್ಯಾಪಾರಿ. ವಿಶಾಖೆ ಬಾಲ್ಯದಲ್ಲಿಯೇ ತೀವ್ರ ಬುದ್ಧಿವಂತಿಕೆ ಮತ್ತು ಕರುಣಾಶೀಲತೆಯಿಂದ ಪ್ರಸಿದ್ಧಳಾದಳು. ಒಮ್ಮೆ ಅವಳ ತಂದೆ ವ್ಯಾಪಾರದ ನಿಮಿತ್ತ ಬುದ್ಧನು ವಾಸಿಸುತ್ತಿದ್ದ ಸ್ಥಳಕ್ಕೆ ತೆರಳಿದಾಗ ಚಿಕ್ಕ ವಿಶಾಖೆಯೂ ಜೊತೆಗಿದ್ದಳು. ಅಲ್ಲಿ ಬುದ್ಧನ ಶಾಂತಮುಖ, ಕರುಣೆಯಿಂದ ತುಂಬಿದ ದೃಷ್ಟಿ ಅವಳ ಮನಸ್ಸನ್ನು ಸಂಪೂರ್ಣವಾಗಿ ಸೆಳೆದವು. ಬುದ್ಧನ ಧರ್ಮೋಪದೇಶವನ್ನು ಕೇಳಿದಾಗ ಅವಳು ತಕ್ಷಣವೇ ಧರ್ಮದ ಅರ್ಥವನ್ನು ಹೃದಯಂಗಮ ಮಾಡಿಕೊಂಡಳು. ವಯಸ್ಸು ಹೆಚ್ಚಿದಂತೆ ವಿಶಾಖೆ ಧನ ಐಶ್ವರ್ಯದಿಂದ ಕೂಡಿದ ಗೃಹಿಣಿಯಾದರೂ ಅವಳ ಮನಸ್ಸು ಸದಾ ದಾನ, ಕರುಣೆ ಮತ್ತು ಧರ್ಮದತ್ತ ಹರಿಯುತ್ತಿತ್ತು. ಅವಳ ಗೃಹದಲ್ಲಿ ಯಾವಾಗಲೂ ಬುದ್ಧ ಮತ್ತು ಭಿಕ್ಷುಗಳು ಆಹಾರಕ್ಕಾಗಿ ಸ್ವಾಗತಿಸಲ್ಪಡುತ್ತಿದ್ದರು. ವಿಶಾಖೆಯ ದಾನವನ್ನು ಬುದ್ಧನು ಅತ್ಯಂತ ಮೆಚ್ಚಿಕೊಂಡಿದ್ದನು. ವಿಶೇಷವಾಗಿ ಅವಳು ಸ್ತ್ರೀಯರಿಗೆ ಬೌದ್ಧ ಧರ್ಮದಲ್ಲಿ ಸ್ಥಾನ ಕಲ್ಪಿಸಬೇಕೆಂದು ಬುದ್ಧನಿಗೆ ವಿನಂತಿಸಿದಳು. ಅವಳ ಮನವಿ ಧರ್ಮದ ಇತಿಹಾಸದಲ್ಲಿ ಮಹತ್ವದ ತಿರುವನ್ನು ತಂದಿತು. ಒಮ್ಮೆ ಬುದ್ಧನು ವಿಶಾಖೆಯನ್ನು ಕೇಳಿದನು, ವಿಶಾಖೆ, ನಿನ್ನ ದಾನವೆಂದರೆ ಕೇವಲ ಆಹಾರ, ಬಟ್ಟೆ ಮಾತ್ರವಲ್ಲ, ನೀನು ಜನರಿಗೆ ಧರ್ಮದ ಬೆಳಕು ನೀಡುತ್ತೀಯೆ. ಅದು ಶಾಶ್ವತ ದಾನ. ವಿಶಾಖೆ ವಿನಮ್ರವಾಗಿ ಉತ್ತರಿಸಿದಳು, ಸ್ವಾಮಿ, ನನ್ನ ಜೀವನದ ಸಾರ್ಥಕತೆ ಎಂದರೆ ನಿಮ್ಮ ಧರ್ಮವನ್ನು ಅಳವಡಿಸಿಕೊಂಡು ಅದನ್ನು ಇತರರಿಗೂ ತಲುಪಿಸುವುದೇ. ಈ ಮಾತುಗಳಿಂದ ಬುದ್ಧನು ಸಂತೋಷಪಟ್ಟನು ಮತ್ತು ಅವಳನ್ನು ಬೌದ್ಧ ಇತಿಹಾಸದ ಅತ್ಯಂತ ಶ್ರೇಷ್ಠ ದಾನಿಗಳಲ್ಲಿ ಒಬ್ಬಳಾಗಿ ಹೊಗಳಿದನು. ಈ ಕತೆ ನಮಗೆ ತಿಳಿಸುತ್ತದೆ, ನಿಜವಾದ ದಾನವೆಂದರೆ ಕೇವಲ ಹಣ.